ಹಾಯ್ ಅಪ್ಪ ಸಾರಿ ಈಗ ಆಲ್ರೆಡಿ ಎರಡು ದಿನದ ಹವ್ಯಕ ಗ್ರೂಪಲ್ಲಿ ಮತ್ತು ಬೇರೆ ಬೇರೆ ಗ್ರೂಪಲ್ಲಿ ನರಹರಿ ದೀಕ್ಷಿತ್ ಸರ್ನ ಬಗ್ಗೆ ಮತ್ತು ನನ್ನ ಬಗ್ಗೆ ಎಲ್ಲ ಆಡಿಯೋ ಮೆಸೇಜ್ ಮೂಲಕ ನಿಂಗೆ ಕಳಿಸುತ್ತಾ ಇದ್ದಿ ಬಟ್ ಈ ವಿಷಯಲಿ ನರಹರಿ ದೀಕ್ಷಿತ್ ಸರಿಂದ ಎಂಥವೂ ತಪ್ಪಿಲ್ಲೆ ನಾನು ಮೊದಲು ಹೇಳಿದಂಗೆ ಈಗಲೂ ಹೇಳ್ತಾ ಇದ್ದೆ ದೀಕ್ಷಿತ್ ಸರಿಂದ ಎಂಥವು ತಪ್ಪಿಲ್ಲ ನಿಂಗೆ ಹೇಳಿದಂಗೆ ಮಾರ್ಚ್ ಏಳಕ್ಕೆ ದೀಕ್ಷಿತ್ ಸರ್ ಮನಗೆ ಬಂದು ಈ ವಿಷಯ ಬಗ್ಗೆ ಮಾತಾಡಿದೆವು ಅಂಬಾಗ ನಾನು ಅವರ ಎದುರೆ ಮತ್ತು ನಿಂಗಳೆದ್ರೆ ಏನಾಗೆ ಅಭಿ ಇಷ್ಟು ಹಳಿಯೇ ಹೇಳಿದ್ದದು ಬಟ್ ಮತ್ತೆ ನಿಂಗೇನ ಬೈದು ಎಲ್ಲ ಇದು ಹೇಳಿ ಅಪ್ಪಗ ನಿಂಗಳ ಮೇಲಿಪ್ಪ ಹೆದರಿಕೆಗೆ ಅವನು ಅಕ್ಕು ಸರಿ ಹೇಳಿ ಅವನು ಒಪ್ಪಿದ್ದದು ಬಿಟ್ಟರೆ ನನ್ನ ಮನಸ್ಸಲ್ಲಿ ಅಬಿ ಇತ್ತಿದ್ದವು ಮತ್ತು ನಿಂಗೆ ತುಂಬ ರಿಸ್ಟ್ರಿಕ್ಷನ್ಸ್ ಹಾಕಲು ಸ್ಟಾರ್ಟ್ ಮಾಡಿದೆ ಶೋಸ್ ಒಪ್ಪು ಒಪ್ಪೋದು ಬೇಡ ಎಲ್ಲದಕ್ಕೆ ಕರ್ಕೊಂಡು ಒಪ್ಪೋದು ಏನಂತ ಒಂಥರ ಭಯ ಸ್ಟಾರ್ಟ್ ಆಯಿತು ಮನೇಲಿಪ್ಪಲೆ ಅದಕ್ಕೆ ನಾನಿ ಒಂದು ಡಿಸಿಷನ್ ತಕ್ಕೊಂಡು ನಾನು ಬಂದೆ ನಿಂಗೆ ಮ್ಯೂಸಿಕ್ಕೇ ಬಿಡಬೇಕು ಹೇಳಲ್ಲ ಸುಮಾರು ಹೇಳಿಚ್ಚಿದ್ದಿ ಅದಕ್ಕೆ ನನಗೆ ಹೆದರಿಕೆ ಆಗಿ ನಾನು ಮನೆ ಬಿಟ್ಟು ಬಂದೆ ಅದು ಬಿಟ್ಟರೆ ದೀಕ್ಷಿ ಸರ್ ಯಾವುದೇ ಥರದ ಒತ್ತಾಯ ಎಂತೋ ಮಾಡಿದ್ದೇ ಆ್ಯಂಡ್ ಮದುವೆ ಅಪ್ಪ ದಿನವೂ ಕೂಡ ದೀಕ್ಷಿ ಸರ್ ಹಿಂಗೆ ಗೊಂತಿತ್ತೆಲೆ ಆನು ಫೋನ್ ಮಾಡಿ ಈ ಜಾಗೆಗೆ ಬನ್ನಿ ಏನು ಹೇಳಿದ್ದಕ್ಕೆ ಅವು ನಾರ್ಮಲ್ ಮೀಟ್ ಅಪ್ಪಂಗೆ ಅವು ಬಂದಿತ್ತಿದ್ದವು ಮತ್ತೆ ಅಲ್ಲಿ ಮದುವೆ ಇದು ಕಂಡು ಹತ್ರ ರಿಕ್ವೆಸ್ಟ್ ಮಾಡೆ ಬೇಡೊಂಡದಕ್ಕೆ ಅವು ಬಂದು ಎನಗೂ ಅಭಿಸರಿಂಗು ಆಶೀರ್ವಾದ ಮಾಡಿದೆವು ಅದು ಬಿಟ್ಟರೆ ನರಹರಿ ದೀಕ್ಷಿಸರಿಗೂ ಎಂಗಳ ಮದುವೆಗೂದೆ ಯಾವುದೇ ಥರದ ಸಂಬಂಧ ಇಲ್ಲೇ ಅವು ಎಂಥವೂ ತಪ್ಪು ಮಾಡಿದ್ದ ಇಲ್ಲೇ ಫಸ್ಟು ಆ ದೀಕ್ಷ ದೀಕ್ಷಿತ್ಸರ್ನ ಮೇಲಿಪ್ಪ ದ್ವೇಷ ಕೋಪ ಎಲ್ಲ ಬಿಡಿ ಪ್ಲೀಸ್ ಅವರದ್ದು ಯಾವುದೇ ಥರದ ತಪ್ಪಿಲ್ಲ ಖಂಡಿತ ಆನ್ ಮಾಡಿದ್ದು ತಪ್ಪು ಅದನ್ನು ಯಾವತ್ತಿದ್ದರೂ ಒಪ್ಪಿ ಹೇಳ್ತೇನೋ ನೆಕ್ಸ್ಟ್ ದಿನವೇ ನಾನು ನಿಮಗೆ ಮೆಸೇಜ್ ಕೂಡ ಮಾಡಿದ್ದೆ ನಾನು ಮಾಡಿದ ತಪ್ಪುಗಳಿ ಈಗಲೂ ಕೂಡ ನಿಮಗೆ ಸಾರಿಯೇ ಕೇಳ್ತಪ್ಪ ಸಾಧ್ಯವಾದರೆ ಕ್ಷಮಿಸಿ ಪ್ಲೀಸ್ ಕ್ಷಮಿಸಿ ಎಕ್ಸಲೆನ್ಸ್ ನೀಟ್ ಅಕಾಡೆಮಿ ಟಾಪಿಕ್ಸ್ ಕಂಪ್ಲೀಟ್ ಕಾನ್ಸೆಪ್ಟ್ ಆಫ್ ಬಯೋಲಜಿ ಕೆಮಿಸ್ಟ್ರಿ ಫಿಸಿಕ್ಸ್ Most simplified methods, easy to understand, hard to forget explanation. All these, all these in Excellence Neat Academy with their ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನು ಇನ್ಸ್ಟಾದಲ್ಲಿ ಜೊತೆಯಾಗುವುದನ್ನು ಮಿಸ್ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಸಿಕ್ಸ್ ಜೀರೋ ಅಥವಾ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ